ಎಲ್ಲರಿಗೂ ಶುಭೋದಯ. ಮುಂಜಾನೆಯ ಮಾತಿಗೆ ಸ್ವಾಗತ. ಇಂದಿನ ವಿಷಯ ನಿಸರ್ಗದ ಬಯಕೆ. ಒಂದು ಗಿಡದಲ್ಲಿ ಸಾವಿರಾರು ಎಲೆಗಳಿರುತ್ತವೆ. ಯಾವುದಾದರೂ ಒಂದು ಎಲೆ ನಾನು ಹೇಳಿದ ಹಾಗೆ ಗಿಡ ಕೇಳಬೇಕು, ನಾನು ಅಲುಗಾಡಿದರೆ ಗಿಡ ಅಲುಗಾಡಬೇಕು, ನಾನು ನಿಂತರೆ ಗಿಡ ಸುಮ್ಮನೆ ನಿಲ್ಲಬೇಕು ಎಂದರೆ ಆಗುತ್ತೇನು? ಗಿಡ ಅಲುಗಿದರೆ ಎಲೆ ಅಲುಗಲೇಬೇಕು ವಿನಃ ಎಲೆ ಅಲುಗಿದರೆ ಗಿಡ ಅಲುಗುವುದಿಲ್ಲ. ಹಾಗೆಯೇ ಒಂದು ಬಸ್ಸಿನಲ್ಲಿ 50 ಮಂದಿ ಪ್ರಯಾಣಿಕರಿದ್ದಾರೆ. ಪ್ರತಿಯೊಬ್ಬ ಪ್ರಯಾಣಿಕನು ಬಸ್ಸು ನಾನು ಹೇಳಿದ ದಾರಿಯಲ್ಲೇ ಹೋಗಬೇಕು ಎಂದು ಬಯಸಿದರೆ ಅಪಘಾತವಾಗುತ್ತದೆಯೇ ವಿನಃ ಬಸ್ ಮುಂದೆ ಹೋಗುವುದಿಲ್ಲ. ಹೀಗೆ ನಮ್ಮ ಬದುಕು ಸಹ. ಇಲ್ಲಿ ನಾವು ಪ್ರಯಾಣಿಕರು ಅಷ್ಟೇ, ಚಾಲಕ ಬೇರೆ ಇದ್ದಾನೆ, ಅವನು ನಡೆಸಿದಂತೆ ನಡೆಯಬೇಕು. ಇದನ್ನು ತಲೆಯಲ್ಲಿ ಇಟ್ಟುಕೊಂಡರೆ ಬದುಕು ಸಮಾಧಾನದಿಂದ ಇರುತ್ತೆ, ಇಲ್ಲವಾದರೆ ಅಪಘಾತವಾಗುತ್ತೆ. ಇಲ್ಲಿ ನಿಸರ್ಗದ ಇಚ್ಛೆಯಂತೆ ಬದುಕಬೇಕು. ನನ್ನ ಇಚ್ಛೆಯಂತೆ ಬದುಕಲು ಹೋದರೆ ದುಃಖ ಆಗುತ್ತೆ ಅನ್ನೋದು ತಿಳಿದುಕೊಂಡು ಬದುಕಬೇಕು. ಹಾಗಾದರೆ ಬಯಕೆಗಳೇ ಇರಬಾರದೇನು? ಇರಬೇಕು. ತಿನ್ನುವುದು, ಮನೆ ಕಟ್ಟಿಸುವುದು, ಮಕ್ಕಳನ್ನು ಚೆನ್ನಾಗಿ ಓದಿಸುವುದು ಎಲ್ಲವೂ ಬೇಕು. ಬಯಸೋದ್ರಲ್ಲಿ ಏನೂ ತಪ್ಪಿಲ್ಲ, ಬಯಕೆಗಳಲ್ಲಿ ಪಾಪವಿಲ್ಲ. ಆದರೆ ಮನುಷ್ಯನ ಮನಸ್ಸು ಏನಿದೆಯಲ್ಲ, ಅದು ಮಂಗನ ಹಾಗೆ. ಬಯಕೆ ನಿಲ್ಲೋದೇ ಇಲ್ಲ, ಬಯಕೆಗಳ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಅದಕ್ಕೆ ಬಯಕೆ ಪಡು, ಆದರೆ ನಾನು ಬಯಸಿದ್ದೆಲ್ಲ ಸಿಗುವುದಿಲ್ಲ ಎನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಬಯಸಬೇಕು ಅಷ್ಟೆ. ನಂದು ಎನ್ನುವುದನ್ನು ಹೃದಯದಿಂದ ತೆಗೆದುಬಿಟ್ಟರೆ ಕೋರ್ಟ್ಗಳೇ ಬೇಕಾಗಿಲ್ಲ. ನಾ ಎನ್ನುವ ಜಾಗದಲ್ಲಿ ನೀ ಹಾಕಿದರೆ ಭಕ್ತನಾಗುತ್ತಾನೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮದೇವ ಎಂದು ಹೇಳುತ್ತಾರೆ ಬಸವಣ್ಣನವರು. ನನ್ನ ಇಚ್ಛೆಯಂತೆ ಏನೂ ನಡೆಯೋದಿಲ್ಲ ಅನ್ನೋದು ಗೊತ್ತಿದೆ, ಎಲ್ಲ ನಿನ್ನ ಇಚ್ಛೆಯಂತೆ ನಡೆಯುತ್ತೆ ಎನ್ನುವುದೂ ಗೊತ್ತಿದೆ. ಆದರೂ ಬದುಕೆಂದ ಮೇಲೆ ಕಷ್ಟ ನಷ್ಟಗಳು, ಸುಖ ಎಲ್ಲವೂ ಬರುತ್ತವೆ, ಹೋಗುತ್ತವೆ. ಅವುಗಳನ್ನು ಎದುರಿಸಲು ಶಕ್ತಿ ಕೊಡು ಅಷ್ಟೇ ಎಂದು ರವೀಂದ್ರನಾಥ ಟ್ಯಾಗೋರರು ಕೇಳಿಕೊಳ್ಳುತ್ತಾರೆ, ಯಾರಾದರೂ ವಿಷ ಕುಡಿದು ಸತ್ತರೆ ನಾವು ಅವರ ಆತ್ಮಹತ್ಯೆ ಮಾಡಿಕೊಂಡರು ಎನ್ನುತ್ತೇವೆ. ನೇಣು ಹಾಕಿಕೊಳ್ಳುವುದು, ಬಾವಿಗೆ ಹಾರಿ ಬಿಡುವುದು, ಪ್ರಾಣ ಬಿಡುವುದು ಆತ್ಮಹತ್ಯೆ ಅಲ್ಲ, ಅದು ಕೇವಲ ದೇಹ ಹತ್ಯೆ ಅಷ್ಟೆ. ದೇವರು ಕೊಟ್ಟ ಈ ಸುಂದರ ಜೀವನವನ್ನು ನಮ್ಮ ಕೈಯಾರೆ ಹಾಳು ಮಾಡಿದರೆ ಮಾತ್ರ ಅದು ಆತ್ಮಹತ್ಯೆ. ದೇಹ ಹೋದರಷ್ಟೇ ಆತ್ಮಹತ್ಯೆ ಅಲ್ಲ. ಜೀವನದಲ್ಲಿ ಕಷ್ಟ ಬಂದರೆ ನಾವು ಜೀವಂತ ಇದ್ದೀವಿ ಅಂತ ಅರ್ಥ. ಯಾರೂ ಜಾಲಿ ಗಿಡಕ್ಕೆ ಕಲ್ಲು ಒಗೆಯುವುದಿಲ್ಲ, ಮಾವಿನ ಗಿಡಕ್ಕೆ ಕಲ್ಲು ಒಗೆಯುತ್ತಾರೆ. ನಮಗೆ ಕಷ್ಟವೆಂಬ ಕಲ್ಲುಗಳು ಬಂದು ಬೀಳುತ್ತವೆ. ಆದರೆ ನಾವು ಮಾವಿನ ಗಿಡ ಎನ್ನುವುದನ್ನು ತಿಳಿದುಕೊಂಡು ಬದುಕಬೇಕು. ಮನುಷ್ಯ ಹೇಡಿಯಾಗಬೇಕು ಬಾರದು, ಧೀರನಾಗಿ ಬದುಕಬೇಕು ಎನ್ನುವುದು ನಿಸರ್ಗದ ಬಯಕೆ. ಇಂತಹ ಬಯಕೆಯನ್ನು ಮನಸ್ಸಿನಲ್ಲಿ ಒಗ್ಗೂಡಿಸಿಕೊಂಡು ಒಳ್ಳೆಯ ಕೆಲಸಗಳನ್ನು ಮಾಡುವುದರ ಮೂಲಕ ಬದುಕಿದರೆ ಮಾತ್ರ ಬದುಕಿನ ಸಾರ್ಥಕತೆ ನಮಗೆ ತಿಳಿಯುತ್ತದೆ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಒಳ್ಳೆಯದನ್ನು ಎಲ್ಲೆಡೆ ಹರಡಿ. ಧನ್ಯವಾದಗಳು ಕೇಳಿದ್ದಕ್ಕೆ.